ಮುಂಡಗೋಡ ಸರ್ಕಾರಿ ಆಸ್ಪತ್ರೆ ರಸ್ತೆ ಸರ್ಕಲ್ಗೆ ಬ್ರಹ್ಮಶ್ರೀ ನಾರಾಯಣ ಗುರು ಹೆಸರಿಡಲು ಮನವಿ. ಮುಂಡಗೋಡ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಹೋಗುವ ರಸ್ತೆಯ ಸರ್ಕಲ್ಗೆ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಹೆಸರನ್ನ ನಾಮಕರಣ ಮಾಡುವಂತೆ ಬ್ರಹ್ಮಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ದೇವಸ್ಥಾನ ಟ್ರಸ್ಟ್ನವರು ತಹಶೀಲ್ದಾರ್ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಬುಧವಾರ ಮನವಿ ಸಲ್ಲಿಸಿದರು. ಮುಂಡಗೋಡ ತಾಲೂಕಿನಲ್ಲಿ ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜದವರು ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಜನರು ಕಳೆದ ಎಪ್ಪತ್ತು ವರ್ಷಗಳಿಂದ ವಾಸಿಸುತ್ತಿದ್ದಾರೆ. ಆದರೆ ನಮ್ಮ ಸಮಾಜದ ಧರ್ಮಗುರು ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಹೆಸರಿನ ಯಾವುದೇ ರಸ್ತೆ ಅಥವಾ ಸರ್ಕಲ್ ಇಲ್ಲದಿರುವುದರಿಂದ ವಿಷಾದನೀಯ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಗೆ ಹೋಗುವ ರಸ್ತೆಯ ಸರ್ಕಲ್ಗೆ ನಾರಾಯಣ ಗುರು ಅವರ ಹೆಸರನ್ನ ನಾಮಕರಣ ಮಾಡುವಂತೆ ಮನವಿಯಲ್ಲಿ ವಿನಂತಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ಸಿ ಕೆ ಅಶೋಕ್, ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ರಾಜ್ಯ ಸಂಚಾಲಕ ಚಿದಾನಂದ್ ಹರಿಜನ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಸ್ ಫಕ್ಕೀರಪ್ಪ, ಸಮಾಜದ ಮುಖಂಡ ನಾರಾಯಣ ಉಪ್ಪುಂದ, ನಾಮಧಾರಿ ಈಡಿಗ ಬಿಲ್ಲುವ ಸಾಮಾಜಿಕ ಅಭಿವೃದ್ಧಿ ಸಂಘದ ಅಭಿವೃದ್ಧಿ Rajashekhar Nayak, N Udayan Vasudevan, N K R Ramachandra, Ashok Nair, Hanumanth Arekoppa, Hulagappa Bovivaddar, Lakshman Bovivaddar, N S Suresh, Bhaskar N Suresh N, Gopal Nadkin Mane, Ramanna Lamani, Manoj Kumar ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಈ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಸಹ ಮನವಿಯನ್ನು ಸಲ್ಲಿಸಲಾಗಿದೆ ಎಂದು ಸಂಘಟನೆ ತಿಳಿಸಿದೆ. ಬಿಎಸ್ ತೋಟಯ್ಯನವರು.
ಹ್ಞೂ, ನೀ ಅಲ್ಲೇ ಇರು ಮತ್ತೆ.
ಜನ ಮುಂಡಗೋಡು ತಾಲೂಕಿನಲ್ಲಿ ಸುಮಾರು ಎಪ್ಪತ್ತು ವರ್ಷದಿಂದ ಇಲ್ಲಿ ವಾಸ ವಾಸ ವಾಸಿಸುತ್ತಿದ್ದು, ನಮ್ಮ ಸಮಾಜದ ಧರ್ಮಗುರುವಾದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರಿನಲ್ಲಿ
ಹ್ಞೂ ಸಚಿನ್ ನಾಯಕ್ರೆ, ಇಲ್ಲ, ನಮ್ಮ ನೀವು ನಾರಾಯಣ ಗುರು, ನೀವು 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 ಆಗ್ರಹಿಸ್ರಿ ಬೇಕಂತೇಳಿ.
ಸರ್ಕಲ್ ಇಲ್ಲ ಆದ ತಾವು
ಆ ನಾರಾಯಣ ಗುರು ಅಲ್ಲಿ ಇವ್ರು ಇವ್ರು ಬೇರೆ, ಇವ್ರು ಬೇರೆ, ಇವ್ರದ್ದು ಬೇ ಜೈ ಅವಂದು ನಾಯಕಂದ
ಮುಖ್ಯಮಂತ್ರಿಯಾದ ನಮ್ಮ ಸಮಾಜದ ಧರ್ಮಗುರುವಾದ ಬ್ರಹ್ಮಶ್ರೀ ನಾರಾಯಣ ಗುರುರವರ ಹೆಸರನ್ನು ಮುಂಡಗೋಡದಲ್ಲಿ Hubli ರಸ್ತೆ, Hubli ಸಿರ್ಸಿ ಮುಖ್ಯ ರಸ್ತೆಯಲ್ಲಿರುವ ಸರ್ಕಾರಿ ದವಾಖಾನೆ ಹೋಗುವ ರಸ್ತೆಯ ಸರ್ಕಲ್ ಅನ್ನು ಬ್ರಹ್ಮಶ್ರೀ ನಾರಾಯಣ ಗುರು ಹೆಸರನ್ನು ನಾಮಕರಣ ಮಾಡಬೇಕೆಂದು ನಮ್ಮ ಸಮಾಜ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಅವ್ರ ಏಡಿಗರೆಲ್ಲ ಬರ್ತಾರೆ.
ಧನ್ಯವಾದಗಳು.
ನಾವು ಇಲ್ಲೇ ಟೌನ್.